ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೊಂದು ಆಶ್ ಅವರ ತ್ರೀ ಸಿಕ್ಸ್ಟಿ ವೆಬಿನಾರ್ ಮೀಟಿಂಗ್ ಆಗಿರೋದಿಲ್ಲ. ಅದರ ಬದಲಿಗೆ ವಸ್ಮೀರ್ ದಿಲೋನ್ ಅವರ ಟೀಮ್ ನಲ್ಲಿ ನಡೆದ ಕೆಲವು ಇಂಟ್ರೆಸ್ಟಿಂಗ್ ಸುದ್ದಿಗಳು ಚರ್ಚೆ ಆಗಿವೆ. ಹಿಂದಿಯಲ್ಲಿ ಈ ಆಡಿಯೋ ಮೀಟಿಂಗ್ ಆಗಿರುತ್ತದೆ. ಅದನ್ನ ಕನ್ನಡದಲ್ಲಿ ಏನೆಲ್ಲ ಚರ್ಚೆ ಮಾಡಿದ್ದಾರೆ ಅಂತ ಇಂದಿನ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಇಷ್ಟಕ್ಕೂ ವಸ್ಮೀರ್ ದಿಲ್ಲೋನ್ ಯಾರು ಅಂತ ನಿಮಗೆ ಗೊತ್ತಿಲ್ಲದೆ ಇರಬಹುದು. ವಸ್ಮೀರ್ ದಿಲ್ಲೋನ್ ಇವರು ಕೂಡ ಆನ್ಪ್ಯಾಸಿವ್ ನ ಲೀಡರ್ ಆಗಿದ್ದಾರೆ. ಇವರದ್ದೇ ಆಗಿರುವ ಗ್ರೂಪ್ಗಳಿವೆ. ಆ ಗ್ರೂಪ್ಗಳಲ್ಲಿ ಮಾಟಿ ಇರಬಹುದು, ಕ್ರಿಸ್, ದಿನೇಶ್, ಮೈಕಲ್ ವಿಲಿಯಂ ಇರಬಹುದು. ಹೀಗೆ ಸಾಕಷ್ಟು ಲೀಡರ್ಸ್ ಗಳ ಗ್ರೂಪ್ ಇದ್ದು ಈ ಗ್ರೂಪ್ ನಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಚರ್ಚೆ ಮಾಡಿದ್ದಾರೆ. ಕೆಲವೊಂದು ವಿಚಾರಗಳು ಆಶ್ ಅವರಿಗೂ ಕೂಡ ತಲುಪುತ್ತೆ, ಹಾಗೆ ಅವರ ಮಾಹಿತಿಗಳು ಕೂಡ ಅದರ ಮೂಲಕ ಡಿಸ್ಕಷನ್ ಕೂಡ ಆಗ್ತಾ ಇರುತ್ತೆ. ಅದ್ಭುತ ಜೋಡಿ ಮಾರ್ಟಿ ಮತ್ತು ಕ್ರಿಸ್ ಜಾನ್ಸನ್ ಅವರೊಂದಿಗಿನ ಇಂದಿನ ಈ ಸಭೆಯಲ್ಲಿ ಶ್ರೀ ಮಾರ್ಟಿ ಅವರು ಆಶ್ ಪರವಾಗಿ ಹೇಳಿದ್ರು, ಶಾಂತ ಮತ್ತು ಸಂತೋಷದಿಂದಿರಿ, ನಾವು ಅಂತಿಮವಾಗಿ ನಾವು ಬಯಸಿದ ದಿಕ್ಕಿನಲ್ಲೇ ಸಾಗ್ತಾ ಇದ್ದೇವೆ. ಕಂಪನಿಯೊಂದಿಗೆ ಆಗ್ತಿರುವ ಅಗಾಧ ಪ್ರಗತಿಯಿಂದ ಅವರು ತುಂಬಾ ಸಂತೋಷಪಟ್ಟಿದ್ದಾರೆ. ನಾವು ತುಂಬಾ ಉತ್ಸುಕರಾಗಿದ್ದೇವೆ ಮತ್ತು ನಾವು ನಂಬಲಾಗದ ಶಕ್ತಿಯೊಂದಿಗೆ ಮತ್ತೆ ಹಿಂತಿರುಗುತ್ತಿದ್ದೇವೆ. ONPASSIVE ಬೃಹತ್ ಮತ್ತು ಎಂದಿಗೂ ನೋಡದ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಇದು ಸಮಯ ತೆಗೆದುಕೊಳ್ಳುತ್ತದೆ ಎಂದರೆ ತಂಡವು ಅವುಗಳನ್ನ ಸರಿಪಡಿಸಲು ಮತ್ತು ಪರಿಪೂರ್ಣ ವ್ಯವಸ್ಥೆಯನ್ನ ಮಾಡಲು ಎಲ್ಲ ಮೂಲೆ ಮೂಲೆಗಳಿಂದಲೂ ಹುಡುಕ್ತಾ ಇದೆ. ಇನ್ನು ನಾವು ಒಳ್ಳೆಯದನ್ನ ನಿರೀಕ್ಷಿಸುತ್ತಿರುವಾಗ ಅಥವಾ ವೇಟ್ ಮಾಡ್ತಾ ಇರುವಾಗ ಅದು ತುಂಬಾನೇ ಸಮಯ ತೆಗೆದುಕೊಳ್ಳುತ್ತದೆ. ಮತ್ತು ನಿನ್ನೆ ನೋಡಿದಂತೆ ನಮ್ಮ ಸಿಇಒ ಅವರು ತಮ್ಮ ಬಿಡುವಿಲ್ಲದ ವೇಳಾಪಟ್ಟಿಯಿಂದ ಮಾಟಿ ಅವರಿಗೆ ತಮ್ಮ ಮಾಹಿತಿಯನ್ನ ಕೂಡ ರವಾನಿಸಿದ್ದಾರೆ. ಸಮಯವು ವ್ಯವಹಾರದ ಒಂದು ಮೂಲತತ್ವವಾಗಿದೆ ಮತ್ತು ಅದು ಕೂಡ ಇನ್ನೂರಕ್ಕೂ ಹೆಚ್ಚು ದೇಶಗಳೊಂದಿಗೆ ಮತ್ತು ಅದರ ಅದ್ಭುತ ವ್ಯವಸ್ಥೆಯು ಒಮ್ಮೆ ನಿಮಗೆಲ್ಲ ನೋಡಿದರೆ ಅಥವಾ ನೀಡಿದರೆ ಪ್ರತಿಯೊಬ್ಬರು ನಂತರದ ಪ್ರಯಾಣವನ್ನ ಆನ್ಪ್ಯಾಸಿವ್ನೊಂದಿಗೆ ಆನಂದಿಸ್ತಾರೆ. ಇನ್ನು ಆರ್ಟಿಫಿಷಿಯಲ್ ಮೆಟಾ ಎಐ ಪ್ರಕಾರ ಭಾರತದಲ್ಲಿ ನಿಯಂತ್ರಕ ಅಗತ್ಯತೆಗಳನ್ನ ಪೂರೈಸುವಲ್ಲಿ ONPASSIVE ಗಮನಾರ್ಹ ಪ್ರಗತಿಯನ್ನ ಸಾಧಿಸಿದೆ ಅಂತ ಹೇಳ್ಬೋದು. ONPASSIVE ನ ವೆಬ್ಸೈಟ್ ನಲ್ಲಿ ನನಗೆ ಅಥವಾ ನಿಮಗೆ ಅಧಿಕೃತ ಪ್ರಕಟಣೆಯನ್ನ ಹುಡುಕಲು ಸಾಧ್ಯವಾಗದಿದ್ರೂ ಕೂಡ ವಿವಿಧ ವರದಿಗಳು ಇದರೊಂದಿಗೆ ಸಹಯೋಗವನ್ನ ಸೂಚಿಸ್ತಾ ಇದೆ. ಅದರ ಪೈಕಿ ಕೆಲವು ವಿಷಯಗಳು ನಮಗೆ ಗೊತ್ತಿಲ್ಲದಿದ್ರು, ಅದರ ಬಗೆಗೆ ಅಪ್ಡೇಟ್ಸ್ ಇಲ್ಲದಿದ್ರು ಕೂಡ ಈ ಮಾಹಿತಿ ಹೊರಬಂದಿದೆ. Securities and Exchange Board of India ಮತ್ತು ಭಾರತೀಯ ರಿಸರ್ವ್ ಬ್ಯಾಂಕ್ ಈ ಎರಡು ಬ್ಯಾಂಕ್ಗಳ ಕೊಡುಗೆ ONPASSIVE ಮೇಲೆ ಇದೆ. ಅದು ಹೇಗೆ ಅಂತ ನೋಡೋದಾದ್ರೆ, ಎಸ್ ಇ ಬಿ ಐ ಕೊಡುಗೆ ಏನಿದೆ ಅಂತ ನೋಡೋದಾದ್ರೆ, ONPASSIVE ಭಾರತೀಯ ಗ್ರಾಹಕರಿಗೆ ಸುರಕ್ಷಿತ ಪಾವತಿ ಪ್ರಕ್ರಿಯೆಯನ್ನ ಸಕ್ರಿಯಗೊಳಿಸುವ ಪಾವತಿ ಸಂಗ್ರಾಹಕವಾಗಿ ಎಸ್ ಇ ಬಿ ಐ ಒಂದಿಗೆ ನೋಂದಾಯಿಸಿದೆ. ಅಂದ್ರೆ ಸೆಕ್ಯೂರ್ ಪೇಮೆಂಟ್ ಪ್ರೊಸೆಸ್ ನ ಒಂದು ಕೊಡುಗೆ ಈ ಬ್ಯಾಂಕ್ ನದ್ದಾಗಿದೆ. ಇನ್ನು ಆರ್ ಬಿ ಐನ ಕೊಡುಗೆಯನ್ನು ನೋಡೋದಾದ್ರೆ, ತಡೆರಹಿತ ಪಾವತಿ ಪ್ರಕ್ರಿಯೆ ಮತ್ತು ಭಾರತದ ಹಣಕಾಸು ನಿಯಮಗಳ ಅನುಸರಣೆಗಾಗಿ ಆರ್ ಬಿ ಐ ಅನುಮೋದಿತ ಬ್ಯಾಂಕ್ಗಳೊಂದಿಗೆ ನಿಷ್ಕ್ರಿಯ ಪಾಲುದಾರರಾಗಿ ಕೆಲಸವನ್ನ ಮಾಡ್ತಾ ಇದೆ. ಈ ಎರಡು ಕೊಡುಗೆಯಿಂದ ಆಗುವ ಪರಿಣಾಮಗಳನ್ನ ನೋಡೋದಾದ್ರೆ, ಭಾರತೀಯ ಗ್ರಾಹಕರಿಗೆ ಉತ್ತಮ ಭದ್ರತೆ, ಇನ್ನು ಭಾರತೀಯ ಹಣಕಾಸು ಮಾನದಂಡಗಳನ್ನ ಅನುಸರಿಸುವುದು, ಜೊತೆಗೆ ಸುವ್ಯವಸ್ಥಿತ ಪಾವತಿ ಪ್ರಕ್ರಿಯೆ, ಭಾರತದಲ್ಲಿ ಆನ್ಪ್ಯಾಸಿವ್ಗಾಗಿ ಹೆಚ್ಚಿದ ವಿಶ್ವಾಸಾರ್ಹತೆ ಅಂದ್ರೆ ನಂಬಿಕೆ ಹೆಚ್ಚಾಗಿದೆ ಅಂತ ಅರ್ಥ. ಹೌದು, ಆಗ್ಲೇ ಹೇಳಿದ ಹಾಗೆ ಈ ಮಾಹಿತಿ ನಿಮಗೆ ಗೊತ್ತಿಲ್ಲ, ಆಶ್ ಅವರು ಕೂಡ ಹೇಳಿಲ್ಲ, ಮೀಟಿಂಗ್ ಕೂಡ ಮಾಡಿಲ್ಲ, ಓ ಎಸ್ ನಲ್ಲಿ ಅಪ್ಡೇಟ್ಸ್ ಕೂಡ ಇಲ್ಲ. ಹಾಗಾದ್ರೆ ಆಶ್ ಅವರ ರಹಸ್ಯವಾದ ಯಾತ್ರೆ ಏನಿದು? ಆಶ್ ಅವರು ಯಾಕೆ ಮೀಟಿಂಗ್ ಗಳನ್ನ ಮಾಡ್ತಾ ಇಲ್ಲ? ಆಶ್ ಅವರು ಮುಖ್ಯವಾದ ಮಾಹಿತಿಯನ್ನ ಯಾಕೆ ಹೇಳುತ್ತಿಲ್ಲ ಎಂಬ ಪ್ರಶ್ನೆ ನಿಮ್ಮಲ್ಲೂ ಕೂಡ ಬರುತ್ತೆ. ಖಂಡಿತ ಆಶ್ ಅವರು ಅದನ್ನ ಫೇಸ್ ಮಾಡಿದ್ದಾರೆ, ಆಗಿರೋ ಸಮಸ್ಯೆಗಳನ್ನ ಅನುಭವಿಸಿದ್ದಾರೆ. ಕಂಪನಿ ಇನ್ನೇನೋ ಲಾಂಚ್ ಆಯ್ತು ಅನ್ನೋ ಮೂಮೆಂಟ್ ನಲ್ಲಿ ಇದ್ದಾಗ ಕಂಪನಿ ಕಂಪ್ಲೀಟ್ ಆಗಿ ನಿಂತು ಹೋಗೋ ಸಮಯ ಬಂದ್ಬಿಡ್ತು. ಕಂಡಿದ್ದ ಕನಸು ಒಂದೇ ಕ್ಷಣ ನಿಂತು ಹೋಗೋ ಪರಿಸ್ಥಿತಿ ಬಂದ್ಬಿಡ್ತು. ಇದಕ್ಕೆ ಕಾರಣ ಹಲವಾರು ಇರಬಹುದು. ಪ್ರತಿದಿನದ ಅಪ್ಡೇಟ್ಸ್ ಕೂಡ ಕೊಡ್ತಿರೋದು ಮಿಸ್ಯೂಸ್ ಆಗಿರಬಹುದು. ಪ್ರತಿ ಕ್ಷಣದ ಕಂಪನಿಯಲ್ಲಿ ಆಗ್ತಿರುವ ಬದಲಾವಣೆಯನ್ನ ನಿಮ್ಮೆಲ್ಲರ ಮುಂದೆ ಹೇಳ್ಕೊಂಡಿರೋದು ಕೂಡ ಆಗಿರಬಹುದು. ಮೀಟಿಂಗ್, ಸೋಷಿಯಲ್ ಮೀಡಿಯಾದಲ್ಲಿ ONPASSIVE ಬಗ್ಗೆ ಅಥವಾ ನಿಮ್ಮ ಅಕೌಂಟ್ಗಳನ್ನ ಶೇರ್ ಮಾಡಿರೋದು ಕೂಡ ಆಗಿರಬಹುದು. ಇದೆಲ್ಲವೂ ಹಲವಾರು ಸಮಸ್ಯೆ ಕೂಡ ಇರಬಹುದು. ನಮಗೆ ಕೊಡುವ ಮಾಹಿತಿ ಕೆಲವೊಬ್ರು ಮಿಸ್ಯೂಸ್ ಕೂಡ ಮಾಡಿರಬಹುದು ಅಥವಾ ONPASSIVE ನಲ್ಲಿ ಇರೋ ಲೀಡರ್ಸ್ಗಳ ಸ್ಕ್ಯಾಮ್ ಕೂಡ ಆಗಿರ್ಬೋದು. ಇದೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡಿರುವ ಆಶ್ ಇವಾಗ ರಹಸ್ಯ ಗುಪ್ತ ದಾರಿಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನಮಗನಿಸ್ತಾ ಇದೆ. ಈಗಾಗಲೇ ನೋಡಿದ ಹಾಗೆ ಓ ಎಸ್ ನಲ್ಲಿ ಹಲವಾರು ಬದಲಾವಣೆಗಳು ಕೂಡ ಆದ್ರೂ ಸಹ ಯಾವುದೇ ಮೀಟಿಂಗ್ ಕೂಡ ಮಾಡಿಲ್ಲ, ಎಲ್ಲಿಯೂ ಅಪ್ಡೇಟ್ಸ್ ಕೂಡ ಕೊಟ್ಟಿಲ್ಲ. ಆದ್ರೂ ಓ ಎಸ್ ನಲ್ಲಿ ಪ್ರೊಫೈಲ್ ಎಡಿಟ್ ಪ್ರೊಸೆಸ್ ಆನ್ ಆಗಿದೆ, ನಿಮ್ಮೆಲ್ಲರ ಭಾವಚಿತ್ರದ ಅಪ್ಲೋಡ್ ಕೂಡ ಪ್ರೊಸೆಸ್ ಆನ್ ಆಗಿದೆ. ನಿಮ್ಮ ಅಡ್ರೆಸ್ ಮತ್ತು ಅಫಿಲಿಯೇಟ್ ಲಿಂಕ್ ಮಾರ್ಕೆಟ್ ಪ್ಲೇಸ್ ನಲ್ಲಿ ಕೂಡ ಚೇಂಜಸ್ ಗಳನ್ನು ಕೂಡ ಕಾಣ್ತಾ ಇದೀವಿ. ಇವುಗಳ ಬಗ್ಗೆ ಸಪರೇಟ್ ಆಗಿ ಒಂದಿಷ್ಟು ಪ್ರೂಫ್ ಜೊತೆಗೆ ವಿಡಿಯೋನ ಮಾಡ್ತೀನಿ, ವೇಟ್ ಮಾಡ್ತಾ ಇರಿ ಗೆಳೆಯರೆ. ಎಲ್ಲ ಫೌಂಡರ್ಸ್ ಗಳಿಗೆ ಇನ್ನೂ ಹಾರ್ಡ್ ಆಗಿ ನಂಬಿಸೋಕೆ ಹೋಗಲ್ಲ. ಇಷ್ಟೆಲ್ಲ ಮತ್ತೆ ಓ ಎಸ್ ನಲ್ಲಿ ಅಪ್ಡೇಟ್ ಆಗ್ತಿದೆ ಅಂದ್ರೆ ಕಂಪನಿ ಮೋಸ ಮಾಡೋದೇ ನಿಜ ಆಗಿದ್ರೆ ಮತ್ತೆ ಯಾಕೆ ಇಷ್ಟೆಲ್ಲ ಅಪ್ಡೇಟ್ಸ್ ಕೊಡ್ತಿದ್ರು? ನೀವೇ ಯೋಚನೆ ಮಾಡಿ ಅಂತ ಹೇಳ್ತಾ ಈ ಮಾಹಿತಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಪ್ರೊಫೈಲ್ ಎಡಿಟ್ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ವಿತ್ ಪ್ರೂಫ್ ಜೊತೆಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA channel ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.